KSRTC ಬಗ್ಗೆ 15% ಜಾಸ್ತಿ ಮಾಡಿದ ಬಗ್ಗೆ ಒಂದು ತೀರ್ಮಾನ ತಗೊಂಡಾಗ ರಾತ್ರಿ TV ಮುಂದೆ ಕೂತಿದ್ದೆ. ಸರ್ಕಾರ ಇದಕ್ಕೂ ಈ ಗ್ಯಾರಂಟಿಗೂ ಸಂಬಂಧ ಇಲ್ಲದೆ ಇರೋ ವಿಚಾರ. ಆಡಳಿತದ ಮೇಲೆ ಬರ್ತಕ್ಕಂಥ ತೀರ್ಮಾನಗಳಿಗೂ ಇವತ್ತೇನು ಬಸ್ ಫ್ರೀ ಬಸ್ಸನ್ನು ನಾವು ಕೊಟ್ಟಿದ್ದ ಶಕ್ತಿ ಯೋಜನೆ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲದೆ ಇರೋ ವಿಚಾರ. ಈಗ ನಾವು ಜಾಸ್ತಿ ಕೊಟ್ಟಿದ್ದೀವಿ ಅಂದರೆ ಶಕ್ತಿ ಯೋಜನೆಯಲ್ಲಿ ನಮಗಿನ್ನೂ ಜಾಸ್ತಿ ಬರ್ಡನ್ ಆಗುತ್ತೆ. ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲದೆ ಇರೋ ವಿಚಾರ. 10ರಿಂದ 15 ವರ್ಷ ಆಗಿದೆ ಈ ಪರಿಷ್ಕರಣೆ ಆಗಿ. ನೀವು ನಿಮ್ಮ ಮನೆಯಲ್ಲಿ ಡೀಸೆಲ್ ಜಾಸ್ತಿ ಆದ್ರೆ ಕಟ್ತೀರಾ? ಅಕ್ಕಿ ಅಂಗಡಿಗೆ ಹೋಗಿ ಜಾಸ್ತಿ ಆದ್ರೆ ಕಟ್ತೀರಾ? ನಿಮ್ಮ ಬಟ್ಟೆಗೆ ಜಾಸ್ತಿ ಆದ್ರೆ ಕೊಡ್ತೀರಾ? ಮಟನ್ನು 100 ರೂಪಾಯಿ ಇದ್ದದ್ದು 500 ರೂಪಾಯಿ ಆದರೂ ತಗೋತೀರಾ? ಬೇಳೆ ತಗೋತೀರಾ? ಎಣ್ಣೆ ತಗೋತೀರಾ? ಹೆಂಗ್ರಿ KSRTC ಸಂಸ್ಥೆ ಸರ್ಕಾರ ಎಷ್ಟು ಅಂತ ಸರ್ಕಾರ ಒಂದು ಸಂಸ್ಥೆಗೆ ಸಹಾಯಧನ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ? ನೀವು ಆ ಮಟ್ಟಕ್ಕೆ ಒಂದು ಸರ್ಕಾರದ ತೀರ್ಮಾನವನ್ನು ಒಡೆದ್ರೆ, ಈಗ ಆಂಧ್ರದಲ್ಲಿ ನಮ್ಮಲ್ಲಿ 84 ರೂಪಾಯಿ ಅದು, ಆಂಧ್ರದಲ್ಲಿ 140 ರೂಪಾಯಿ ಇದೆ. ಕೇರಳದಲ್ಲಿ ಎಲ್ಲ ಕಡೆ 40ರಿಂದ 50% ರೇಟು ಸಿಟಿ ಮತ್ತು ರೂರಲ್ಗೆ. ಈ ಆಂಧ್ರ, ತಮಿಳುನಾಡು, ಕೇರಳ, ತೆಲಂಗಾಣ ಇಷ್ಟೂ ರಾಜ್ಯಗಳಲ್ಲಿ ಕಂಪ್ಯಾರಿಸನ್ ಮಾಡಿದಾಗ ನಮಗಿಂತ ಸಾಕಷ್ಟು ಜಾಸ್ತಿ ಇದೆ. ಜೊತೆಗೆ 10ರಿಂದ 15 ವರ್ಷ ಪರಿಷ್ಕರಣೆ ಆಗಿಲ್ಲ. ಸೊ ಈಗ ಬಸ್ ಜಾಸ್ತಿ ಹಾಕಬೇಕು, ಸೊ ಅದನ್ನು ಮೇಂಟೆನೆನ್ಸ್ ಆಗಬೇಕು. 7th pay commission ಜಾರಿ ಆಯಿತು. ಎಷ್ಟು ಪರ್ಸೆಂಟು ನೌಕರರಿಗೆ ಜಾಸ್ತಿ ಆಗಿದೆ ಅನ್ನೋದು ನಿಮ್ಮೆಲ್ರಿಗೂ ಮಾಹಿತಿ ಇದೆ. ಸೊ ನೌಕರರಿಗೆ ಇಷ್ಟೊಂದು ನಾವು ಸ್ಯಾಲ್ರಿನ ಜಾಸ್ತಿ ಮಾಡಿದಾಗ ನಾವು ಎಲ್ಲ ಥರದ ವರ್ಷಕ್ಕೆ ವರ್ಷಕ್ಕೆ ಬದಲಾವಣೆ ಆಗ್ತಿದ್ದಾಗ ಆರ್ಥಿಕವಾಗಿ ಈ ಒಂದು ಸಂಸ್ಥೆ ಚೆನ್ನಾಗಿ ನಡ್ಕೊಂಡು ಹೋಗಬೇಕು ಅಂದರೆ, ಇನ್ಫ್ರಾಸ್ಟ್ರಕ್ಚರ್ ಕೊಡಬೇಕು ಅಂದರೆ, ರೂರಲ್ ಸರ್ವಿಸ್ ಚೆನ್ನಾಗಿ ಆಗಬೇಕು ಅಂದರೆ ಸಹಜವಾಗಿ ಪ್ರತಿ 2 ವರ್ಷ 3 ವರ್ಷಕ್ಕೊಂದ್ಸಲ ಮಾಡ್ಕೊಂಡು ಹೋಗ್ಬೇಕು. 10-15 ವರ್ಷ ಆಗದೇ ಇರೋದೇ ಒಂದು ದೊಡ್ಡ ಸಮಸ್ಯೆ. ಈಗ ಅದನ್ನು ಮಾಡಿದ್ದೀವಿ, ಅದನ್ನು ಅಷ್ಟೊಂದು ಉಚಿತ ಮಾಡಿದ್ದೀವಿ.
ಅಂದ್ರೆ ಉಚಿತ ಪಾಸ್ ಮಾಡಿದ್ರಿಂದ ಏನು ಸಮಸ್ಯೆ ಆಗಿಲ್ಲ ಸರ್.
ಅಂಗವಿಕಲರಿಗಿದೆ, ಸ್ಟೂಡೆಂಟ್ಸ್ಗಿದೆ, ಹಿರಿಯ ನಾಗರಿಕಿದೆ, ಸೊ ಶಕ್ತಿ ಯೋಜನೆ ಲೇಡೀಸ್ಗಿದೆ. ಇಷ್ಟೆಲ್ಲ ಇದ್ರೂ ನಾವು ಅದು ಯಾವುದನ್ನು ಕೊರತೆ ಮಾಡಿಲ್ಲ. ಪರಿಷ್ಕರಣೆ ಆಗಬೇಕು, ಆಗಿದೆ. ಅದ್ರ ಬಗ್ಗೆ ದಯಮಾಡಿ ನೀವೇನು ಮಾಡಬೇಕು, ಸೊ ಆಂಧ್ರದಲ್ಲಿ ಇಷ್ಟಿದೆ, ತೆಲಂಗಾಣದಲ್ಲಿ ಇಷ್ಟಿದೆ, ಕೇರಳದಲ್ಲಿ ಇಷ್ಟಿದೆ, ತಮಿಳುನಾಡಲ್ಲಿ ಇಷ್ಟಿದೆ, ಸೊ ಕರ್ನಾಟಕದಲ್ಲಿ ಇಷ್ಟು ವರ್ಷದ ನಂತರ ಮಾಡಿದ್ದಾರೆ ಅಂತೇಳಿ ಹಾಕಿ
ಕುಮಾರಸ್ವಾಮಿ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಸಂಕ್ರಾಂತಿ ಬಳಿಕ ರಾಜ್ಯ ರಾಜಕಾರಣದಲ್ಲಿ ಕ್ರಾಂತಿ ಆಗುತ್ತೆ ಅಂತ,
ಇವಾಗ ಸರ್ ಸರ್ ಸರ್
ಅವ್ರಿಗೆ.
ಸರ್ಕಾರದಲ್ಲಿ ಸಾಕಷ್ಟು ಭಿನ್ನಮತ ಉಂಟಾಗುತ್ತೆ ಅಂತ.
ಈಗ ನಾನು ನೋಡ್ದಂಗೆ ನಾನು ಅವ್ರ ಜೊತೆನಲ್ಲಿ ಕೆಲಸ ಮಾಡಿದ್ದೀನಿ.
ನಮ್ಮ ರಾಷ್ಟ್ರೀಯ ನಾಯಕರಾದಂಥ ದೇವೇಗೌಡರು ಯಾವತ್ತು ಸರ್ಕಾರ ರಚನೆ ಆಗುತ್ತೆ ಜನತಾದಳದ್ದೇ, ನೆಕ್ಸ್ಟ್ ಡೇ ಹೋದ ತಕ್ಷಣವೇ ಈ ಸರ್ಕಾರ ಹೆಚ್ಚು ದಿವಸ ಇರಲ್ಲ ಕಡೆಯ ಅಂತ ಅದು ಇವ್ರಿಗೂ ಬಂದಿರಬೇಕು, ತಂದೆ ಬಳವಳಿ ಮಕ್ಕಳಿಗೂ ಬಂದಿರಬೇಕು. ಕುಮಾರಸ್ವಾಮಿಗೆ ಈ ಸರ್ಕಾರನ ನೋಡೋಕ್ಕಾಗಲ್ವೇನೋ ಗೊತ್ತಿಲ್ಲ, ಅದ್ರ ಬಗ್ಗೆ ಯಾಕೆ ಚರ್ಚೆ? ಕುಮಾರಸ್ವಾಮಿಯವರ ನಿರ್ಧಾರ ಮಾಡೋದು, ಜನ ನಿರ್ಧಾರ ಮಾಡಿದ್ದಾರೆ, 136 ಜನ ಗೆಲ್ಸವ್ರೆ. ಈ ಸರ್ಕಾರ ಇರೋದು ಬಿಡೋದು ಜನರ ಆಶೀರ್ವಾದದಿಂದ. 3 ಜನ ಮೊನ್ನೆ ಉಪಚುನಾವಣೆಯಲ್ಲಿ ಗೆಲ್ಸ್ಯಾರ. ಕುಮಾರಸ್ವಾಮಿಯವರು ಪಾಪ ಮಾತಾಡ್ಕೋತಾರೆ, ಮಾತಾಡ್ಕೊಳ್ಳಿ ಬಿಡಿ, ಆ ವಿಚಾರಕ್ಕೆ ಬೇಡ, ಬೇರೆ ವಿಚಾರಕ್ಕೆ ಹೋಗೋಣ.
ಕಾಂಗ್ರೆಸ್ ಪಕ್ಷದ ಶಾಸಕರೇ ಆತ್ಮಾವಲೋಕನ ಮಾಡ್ಕೋಬೇಕು, ಸರಿಯಾದ ದಿಕ್ಕಿನಲ್ಲಿ ಸರ್ಕಾರ ನಡೀತಾ ಇದೆ ಇಲ್ಲ ಅಂತ.
ಈ ಅವ್ರಿಗೆ ಅವ್ರ
ಶಾಸಕರು ಸಚಿವರು ಅಂತಲೇ ಹೇಳಿದ್ದಾರೆ.
ಸರ್ಟಿಫಿಕೇಟ್ ನಮಗೆ, ನಮ್ಮ ಸರ್ಕಾರಕ್ಕೆ ಅವಶ್ಯಕತೆ ಇಲ್ಲ. ನಮಗೆ ಬೇಕಾಗಿರೋದು ಜನರ ಸರ್ಟಿಫಿಕೇಟ್. ಜನರು ಇತ್ತೀಚಿನ ದಿನಗಳಲ್ಲಿ 3 ಚುನಾವಣೆಯಲ್ಲಿ ನೀವು ಕೊಟ್ಟಿದ್ರಿ ಒಂದೇ ಅಂತ, ನಿಮಗೊಂದು, BJPಗೊಂದು, ಕಾಂಗ್ರೆಸ್ಗೊಂದು, ಇದು ಜನತಾದಳಕ್ಕೊಂದು ಅಂತ ನೀವು ಕೊಟ್ಟಿದ್ರಿ ಪ್ರಿಡಿಕ್ಷನ್ ಅಲ್ವಾ? ಜನ ಸರ್ಟಿಫಿಕೇಟ್ ಕೊಟ್ಟದ್ದು ಮುಖ್ಯನೋ, ಕುಮಾರಸ್ವಾಮಿ ಸರ್ಟಿಫಿಕೇಟ್ ಮುಖ್ಯನೋ ಹೇಳಿ ನೀವೇ.
ಆಂಧ್ರ ಗೌರ್ಮೆಂಟ್ ಒಂದು ಉಕ್ಕು ಕಾರ್ಖಾನೆ ಬೇಕು ಅಂತ ಪದೇ ಪದೇ ನನಗೆ ಕಾಲ್ ಮಾಡುತ್ತೆ. ಈ ರಾಜ್ಯ ಸರ್ಕಾರ ಕನಿಷ್ಠ ಗೌರವಕ್ಕೂ ಒಂದು ಮನವಿ ಕೊಡ್ತಾ ಇಲ್ಲ ಅಂತ.
ಆಯ್ತು, ಇಲ್ಲೂ ಮಾಡಲಿ ಸರಿ. ನಮ್ಮ MB ಪಾಟೀಲರು ಕಾರ್ಖಾನೆ ಮಂತ್ರಿ, ಇಂಡಸ್ಟ್ರಿಯಲ್ ಮಿನಿಸ್ಟ್ರು 3 ಬಾರಿ ಹೋಗಿ ಭೇಟಿ ಮಾಡಿದ್ದಾರೆ. HMTನೇನೋ ರಿವ್ಯೂ ಮಾಡ್ತೀನಿ ಅಂದಿದ್ದಾರೆ, <coughs> ಭದ್ರಾವತಿನಲ್ಲಿ ಉಕ್ಕಿನ ಕಾರ್ಖಾನೆ ರಿವ್ಯೂ ಮಾಡ್ತೀನಿ ಅಂದವ್ರೆ. ಮಾಡಿ, ಸಂತೋಷ, ಅದನ್ನ ಬೇಡ ಅನ್ನೋಕ್ಕಾಗದ ನಾವು.
ಸರ್, ಈಗ
ಸೊ ಈ ಥರ ಮಾತಾಡೋದು ಬಿಟ್ಟರು ಅದು ಮಾಡೋದು ಸ್ವಾಗತ ಮಾಡ್ತೀವಿ ನಾವು.
ಸರ್, ಈಗ SM Krishna ಅವರ ಶ್ರದ್ಧಾಂಜಲಿ ಸಭೆ ಪಕ್ಷಾತೀತವಾಗಿರುತ್ತೆ ಹೇಗೆ ಸರ್ ಅದು?
ಪಕ್ಷಾತೀತವಾಗಿ ಇರುತ್ತೆ. ಅವ್ರ ಬಗ್ಗೆ ಶ್ರದ್ಧಾಂಜಲಿ ಸಭೆ ಪಕ್ಷಕ್ಕೆ ಸೀಮಿತವಾಗಿ ಮಾಡ್ತೀವಾ? ಇಲ್ಲ, ಪಕ್ಷಾತೀತವಾಗಿ.
ಎಲ್ಲ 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 ಗೆಸ್ಟ್ಗಳು, ಎಲ್ಲ ಪಕ್ಷದ ನಾಯಕರನ್ನು ಕರೀತೀರಾ ಸರ್?
ಸೊ ಯಾರನ್ನ ಕರಿಬೇಕು ಅಂತ ಅದಕ್ಕೊಂದು ಸಮಿತಿ ಮಾಡಿದ್ದಾರೆ, ಅವ್ರು ಕರೀತಾರೆ, ಅವ್ರು ಹೇಳ್ತಾರೆ, ಅದನ್ನು ನಾವು ಕರಿತೀವಿ, ಇಂಪ್ಲಿಮೆಂಟ್ ಮಾಡ್ತೀವಿ.
ಇದೇ ಮಂತಲ್ಲೇ ಮಾಡ್ಬೇಕಂತ ಈಗ.
ಆದಷ್ಟು ಬೇಗ ಇದೇ ಮಂತಲ್ಲಿ ಮಾಡುವಂಥ ತೀರ್ಮಾನ ತಗೋತೀವಿ.
ಮಹದೇವಪ್ಪನವ್ರು.